ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಅಂದರೆ ವಾರ್ಡಿನ ಜನರಿಗೆ ಆಗುವ ಒಳ್ಳೆಯದ್ದು ಕೆಟ್ಟದ್ದು ತೊಂದರೆಗಳ ಬಗ್ಗೆ ನಮ್ಮ ಜನ ಸುದ್ದಿವಾಹಿನಿಯಿಂದ ಜನರ ಅಭಿಪ್ರಾಯದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ವಾರ್ಡ್ ನಂಬರ್ ಹನ್ನೆರಡರ ಕೌನ್ಸಿಲರ್ಗಳ ಬಗ್ಗೆ ಒಳ್ಳೆಯ ಕೆಲಸ ಹಾಗೂ ಉಳಿದಿರುವ ಕೆಲಸದ ಬಗ್ಗೆ ರಸ್ತೆಗಳ ಕಾಮಗಾರಿಗಳು ಚೆನ್ನಾಗಿದೆ ಎಂದು ಅಲ್ಲಿನ ಜನರು ಅಭಿಪ್ರಾಯ ನೀರಿನ ಸಮಸ್ಯೆ ಒಳಚರಂಡಿ ದುರ್ವಾಸನೆ ಮಸೀದಿ ಮುಂದೆ ಇರುವ ಕುಂಟೆ ಕೊಳಚೆ ಪ್ಲಾಸ್ಟಿಕ್ ಕವರ್ಗಳು ಶುದ್ದಿ ಇಲ್ಲ ಅವರು ದುರ್ವಾಸನೆ ಇರುವ ಬಗ್ಗೆ ನಮ್ಮ ಜನ ಸುದ್ದಿವಾಹಿನಿ ಕ್ಯಾಮೆರಾ ಕಣ್ಣಿಗೆ ಬಿದ್ದಿರುವ ದೃಶ್ಯ ಕೌನ್ಸಿಲರ್ಗಳು ಒಳ್ಳೆ ಕೆಲಸ ಮಾಡಿರಬಹುದು ಆದರೆ ಕೆಲವು ಕೆಲಸಗಳ ಕೊರತೆಯಿಂದ ಅಲ್ಲಿನ ಜನರು ಬಹಳ ಕಷ್ಟದಲ್ಲಿದ್ದಾರೆ ಹೇಳಲಾರದೆ ತಾಳಲಾರದೆ ಮೌನಕ್ಕೆ ಶರಣಾಗಿದ್ದಾರೆ ವಾರ್ಡ್ಗಳ ಹೆಸರುಗಳು ರಸ್ತೆ ಮೇಲೆ ಇದ್ರೆ ವಾಸನೆ ಹೋಗಲ್ಲ ಹೆಸರುಗಳು ಜನ ಕೇಳುತ್ತಿಲ್ಲ ಅಲ್ಲಿನ ಚರಂಡಿ ಬಗ್ಗೆ ನೀರಿನ ಬಗ್ಗೆ ವಿದ್ಯುತ್ ಬಗ್ಗೆ ಮಕ್ಕಳ ಆರೋಗ್ಯದ ಬಗ್ಗೆ ವಿದ್ಯಾಭ್ಯಾಸದ ಬಗ್ಗೆ ಉನ್ನತವಾದ ಕೆಲಸವನ್ನ ನಡಿಬೇಕೆಂದು ಅಲ್ಲಿನ ಜನರ ಭಾವನೆ ರಸ್ತೆ ಬಗ್ಗೆ ಜನರಿಗೆ ಒಳ್ಳೆಯದನ್ನ ಬಯಸುತ್ತಾರೆ ನಾವ್ ಯಾರ ಮೇಲೆ ನಾವು ದ್ವೇಷ ಮಾಡಕ್ಕೆ ಈ ಕಾರ್ಯಕ್ರಮವನ್ನ ಮಾಡ್ತಿಲ್ಲ ಜನರಿಗೆ ಒಳ್ಳೆಯದಾಗ್ಲಿ ಅವರ ಕಷ್ಟವನ್ನು ಅಧಿಕಾರಿಗಳಿಗೆ ತಿಳಿಲಿ ಅವರು ಬಂದು ಜನರಿಗೆ ಆಗುವ ಕಷ್ಟವನ್ನ ನೋಡಿ ಅದನ್ನು ಪೂರ್ಣ ಮಾಡಿಕೊಡಲಿ ಎಂದು ಅಲ್ಲಿನ ಜನರ ಅಭಿಪ್ರಾಯ ಸಬ್ಬಾಸಿ ಸಬ್ಬಾಸಿ ಕರಿ

वार्ड um, नंबर कता है आ 12 12 हां ना छेना पंक्चर रोबो वैसा कासो वाला तब तो बाते पिंचिना थी पानी सी कोक्सा सब तो बाते रोडा सब बाते करिया भी आ बात अस वैसा छ ना वैसा था। आ आ थोड़ा सोरत कर अबे सब भी पानी का सब मोहल्ला का बच्चा ने उन्हें क्यों बोले स सुनता पिंचिना कहता पर पर कर को देता हजार होता उसे क्या भी गलत ने भी